ಹಾಯ್, ನಮಸ್ತೆ ಎಲ್ಲರಿಗೂ. Welcome to ನನ್ನ ಎಲ್ಲ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತು ನವರಾತ್ರಿಯ ಐದನೇ ಮತ್ತು ಆರನೇ ದಿನದ ನಮ್ಮನೇಲಿ ಪೂಜೆ ಮಾಡಿರೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಐದನೇ ದಿನ ಸ್ಕಂದಮಾತಾ ದೇವಿ ಪೂಜೆ, ಹಾಗೆ ಆರನೇ ದಿನ ಕಾತ್ಯಾಯಿನಿ ದೇವಿ ಪೂಜೆಯನ್ನು, ಎರಡು ದೇವಿ ಪೂಜೆಯನ್ನು ಒಂದೇ ವಿಡಿಯೋಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನವರಾತ್ರಿಯ ಐದನೇ ದಿನ ಅಂದರೆ ಶುಕ್ರವಾರ ಸ್ಕಂದಮಾತಾ ದೇವಿ ಪೂಜೆ ಇತ್ತು. ಆ ಸ್ಕಂದಮಾತಾ ದೇವಿಗೆ ಇಷ್ಟವಾದ ಬಣ್ಣ ಅಂದರೆ ಹಸಿರು. ಹಸಿರು ಬಣ್ಣದ ಸೀರೆ ಅಥವಾ ಡ್ರೆಸ್ ಯಾವುದಾದ್ರೂ ಹಾಕ್ಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗೆಯೇ ನೈವೇದ್ಯ ಹೇಳೋದಾದರೆ ಬಾಳೆಹಣ್ಣಿನ ನೈವೇದ್ಯ, ರಸಾಯನ ಅಥವಾ ಅವಲಕ್ಕಿ ಜೊತೆ ಬಾಳೆಹಣ್ಣು ಸೇರಿಸಿ ಇಡೋದು, ಈ ಥರ ಏನಾದರೂ ಬಾಳೆಹಣ್ಣಿನಿಂದ ಮಾಡಿದ ಪದಾರ್ಥನ ನೈವೇದ್ಯಕ್ಕೆ ಇಡಬೇಕಾಗುತ್ತೆ. ಅದಕ್ಕೆ ಬಾಳೆಹಣ್ಣಿನ ರಸಾಯನ ಮಾಡೋಣ ಅಂತ ಬಾಳೆಹಣ್ಣು ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಹೂವೆಲ್ಲ ಕಟ್ಟಿ ಇಟ್ಟಿದ್ದೀನಿ. ಸ್ವಲ್ಪ ಬಿಡಿ ಹೂ ಇತ್ತು, ರೋಸ್ ಎಲ್ಲ ಇದು ಸಿಕ್ತು, ಅದನ್ನು ಸ್ವಲ್ಪ ತೊಗೊಂಬಂದು ಇಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಬಿಡಿಸಿದೆ, ಸ್ವಲ್ಪ ಬಿಡಿಸಿ ಕಟ್ಟಿದೆ, ಇನ್ನೂ ಸ್ವಲ್ಪ ಕಟ್ಟೋದಿತ್ತು. ಪೂಜೆಗೆ ಟೈಮ್ ಆಗುತ್ತೆ ಅಂತ ಎತ್ತಿಟ್ಬಿಟ್ಟು ಮತ್ತು ಪೂಜೆಗೆ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ನೈವೇದ್ಯಕ್ಕೆ ಇಟ್ಟೆ. ಜೊತೆ ಒಂದು ತುಳಸಿ ದಳ ಇಟ್ಟರೆ ತುಂಬಾ ಶ್ರೇಷ್ಠ. ಅದು ಯಾವುದೇ ಪ್ರಸಾದ ಆಗಲಿ ನೈವೇದ್ಯಕ್ಕೆ ಇಡುವಾಗ ಅದರ ಜೊತೆ ಒಂದು ತುಳಸಿ ದಳ ಇಡಬೇಕಾಗುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಟು ಬಾಗಿಲು ಪೂಜೆ ಮಾಡಿಕೊಂಡು ಆಮೇಲೆ ಬಂದು ದೇವ್ರ ಮನೆಯಲ್ಲಿ ಪೂಜೆನ ಮಾಡೋದು. ಈಗ ಒಳಗಡೆ ಪೂಜೆ, ದೇವ್ರ ಮನೆಯಲ್ಲಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಅಂದರೆ ನವರಾತ್ರಿಯ ಐದನೇ ದಿನದ ದುರ್ಗಾದೇವಿಯ ಐದನೇ ಅವತಾರವಾದ ಸ್ಕಂದಮಾತಾ ದೇವಿಯನ್ನು ಪೂಜೆಯನ್ನು ಮಾ ಸ್ಕಂದಮಾತಾ ದೇವಿಯ ಪೂಜೆ ಮಾಡ್ತಾಯಿದ್ದೀನಿ. ಧೂಪ ದೀಪ ನೈವೇದ್ಯ ಎಲ್ಲ ಹಚ್ಚಿ ಪೂಜೆಯನ್ನು ಮಾಡಿ ಮತ್ತು ದುರ್ಗಾ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ಲಾಸ್ಟಲ್ಲಿ ನಮಸ್ಕಾರ ಮಾಡಿ ಆ ದಿನದ ಪೂಜೆಯನ್ನು ಮುಗಿಸ್ದೆ, ಐದನೇ ದಿನದ ಪೂಜೆಯನ್ನು. ಇನ್ನು ಆರನೇ ದಿನದ ಪೂಜೆ ದುರ್ಗಾದೇವಿಯ ಆರನೇ ಅವತಾರವಾದ ಕಾತ್ಯಾಯಿನಿ ದೇವಿ ಪೂಜೆ. ಪ್ರತಿದಿನದಂತೆ ಆ ದಿನವೂ ಸಹ ಬೆಳಗ್ಗೆ ಬೇಗನೆ ಎದ್ದು ಮನೆ ಬಾಗಿಲೆಲ್ಲ ಒರೆಸಿ ಗುಡಿಸಿ ರಂಗೋಲಿಯನ್ನು ಹಾಕಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಪೂಜೆ ಎಲ್ಲ ಬೆಳಗ್ಗೆನೇ ಬೇಗ ಮುಗಿಸ್ಕೊಂಡು ಆಮೇಲೆ ಟಿಫನ್ ಅಂದರೆ ಅಡುಗೆ ಮನೆ ಕೆಲಸಕ್ಕೆ ಹೋಗ್ತಾ ಇದ್ದೆ. ನೋಡಿ, ರಂಗೋಲಿ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ನೂ ಆಗಬೇಕು, ಮನೆ ಕೆಲಸನೂ ಆಗಬೇಕು, ಪೂಜೆ ಕೆಲಸನೂ ಆಗಬೇಕು. ಅದಕ್ಕೆ ಸ್ವಲ್ಪ ಬೇಗ ಬೇಗನೆ ಮಾಡ್ಕೊಬೇಕಾಗುತ್ತೆ. ಬೆಳಗಿನ ಟೈಮು ಎಲ್ಲ ಕೆಲಸನೂ ಅಟ್ ಎ ಟೈಮ್ ಆಗಬೇಕು, ಒಂದೇ ಟೈಮ್ಗೆ ಆಗೋ ಆಗುವ ಮುಗಿಸ್ಬೇಕಾಗಿರೋದ್ರಿಂದ ಸ್ವಲ್ಪ ಬೇಗ ಬೇಗನೆ ಮಾಡ್ಕೊಬೇಕಾಗುತ್ತೆ. ನೋಡಿ, ರಂಗೋಲಿ ಸಿಂಪಲಾಗಿ ಕಲರ್ ಏನೂ ಹಾಕಿಲ್ಲ, ಸಿಂಪಲಾಗಿ ರಂಗೋಲಿಯನ್ನು ಹಾಕಿದೆ. ಕಾತ್ಯಾಯಿನಿ ದೇವಿಗೆ ಇಷ್ಟವಾದ ಬಣ್ಣ ಅಂದರೆ ಬೂದು ಬಣ್ಣ, ಇಷ್ಟವಾದ ಹೂವು ಅಂದರೆ ಚೆಂಡು, ಇಷ್ಟವಾದ ನೈವೇದ್ಯ ಅಂದರೆ ಜೇನುತುಪ್ಪದಿಂದ ಮಾ ಜೇನುತುಪ್ಪ.
ಜೇನುತುಪ್ಪದಿಂದ ಏನು ಮಾಡ್ಬೋದು ಅಂದರೆ ಜೇನುತುಪ್ಪ ಜೊತೆ ಸ್ವಲ್ಪ ಬಾಳೆಹಣ್ಣು ಸೇರಿಸಿ ನೈವೇದ್ಯಕ್ಕೆ ಇಡ್ಬೋದು. ನಾನು ಅದನ್ನೇ ಮಾಡಿದೆ. ಬಾಳೆಹಣ್ಣು ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ದೆ. ಇನ್ನು ಚೆಂಡು ಸಾಮಾನ್ಯವಾಗಿ ದೇವ್ರ ಮನೆ ಒಳಗಡೆ ಎಲ್ಲ ಚೆಂಡು ಬಳಸಲ್ಲ, ಆದ್ದರಿಂದ ನಾನು ಚೆಂಡು ಏನೂ ಇಡಲಿಲ್ಲ. ದೇವ್ರ ಪೂಜೆಗೆ ಚೆಂಡು ನಾನು ಬಳಸಲಿಲ್ಲ. ಸ್ನಾನ ಎಲ್ಲ ಮಾಡಿಕೊಂಡು ನೋಡಿ ಬೂದ್ ಕಲರ್ ಸೀರೆನೇ ಹಾಕ್ಕೊಂಡು ಬಂದೆ. ಈಗ ಪೂಜೆನ ಶುರು ಮಾಡಬೇಕು. ನೋಡಿ, ನೆನ್ನೆ ಇಟ್ಟಿರೋ ಹೂವೆಲ್ಲ ತೆಗೆದು ಮತ್ತೆ ಹೊಸ ಹೂವು ಇಡ್ತಾಯಿದ್ದೀನಿ. ಪ್ರತಿದಿನ ಅಷ್ಟೇ ಅದೇ ಇರುತ್ತೆ ಅಲ್ವಾ, ಹೂವು ತೆಗೆದು ಹೂವಿಟ್ಟು ಆ ದೀಪಕ್ಕೆಲ್ಲ ಎಣ್ಣೆ ಹಾಕಿ, ಬತ್ತಿ ಅಂತೂ ನಾನು ಚೇಂಜ್ ಮಾಡಿಲ್ಲ, ದೊಡ್ಡದಾಗೆ ಸ್ವಲ್ಪ ಉದ್ದುದ್ದ ಬತ್ತಿಯನ್ನು ಹಾಕಿದ್ದೆ. ಒಂಬತ್ತು ದಿನ ಈ ಸಾರಿ, ಅದರಲ್ಲೂ ಹತ್ತು ದಿನ ಹನ್ನೊಂದು ದಿನ ಲೆಕ್ಕ ಬರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಉದ್ದ ಉದ್ದ ಬತ್ತಿಯನ್ನು ಹಾಕಿದ್ದೆ, ಡೈಲಿ ಚೇಂಜ್ ಮಾಡಬಾರ್ದು ಅಂತ. ಬತ್ತಿನ ನಾನು ಡೈಲಿ ಚೇಂಜ್ ಮಾಡ್ತಾನೂ ಇಲ್ಲ, ಯಾವುದೊಂದು ಚೇಂಜ್ ಮಾಡಿಲ್ಲ, ಸ್ವಲ್ಪ ಉದ್ದನೇ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹೂವೆಲ್ಲ ಚೇಂಜ್ ಮಾಡಿ, ಸ್ವಲ್ಪ ಸಾಂಬ್ರಾಣಿ ಕಡ್ಡಿದ ಬೂದಿ ಎಲ್ಲ ಬಿದ್ದಿರುತ್ತಲ್ವ, ಅದನ್ನೆಲ್ಲ ಒರ್ಸ್ ತೆಗೆದ್ಬಿಟ್ಟು ಪೂಜೆ ಮಾಡ್ಕೊತಿದ್ದೆ. ನೋಡಿ, ಹೂವೆಲ್ಲ ತೆಗೆದು ಇಟ್ಟು ಮತ್ತೆ ಪೂಜೆ ಮಾಡ್ಕೊಳ್ಳೋದು. ಸ್ಫಟಿಕ ಡೈಲಿ ಸಿಗುತ್ತೆ, ಅದಕ್ಕೆ ಡೈಲಿ ಸ್ಫಟಿಕ ಹೂವಿಂದನೇ ಪೂಜೆ ಮಾಡಿದೆ. ಸ್ಫಟಿಕ ಜೊತೆ ದಾಸವಾಳ ಮತ್ತು ಶಂಕು ಶಂಕು ಪುಷ್ಪ ಮತ್ತು ತುಂಬ ಸ್ವಲ್ಪ ವೆರೈಟೀಸ್ ಆಫ್ ಫ್ಲವರ್ಸು ಸಿಗುತ್ತೆ. ಅದನ್ನೆಲ್ಲ ಏನೇನು ಸಿಗುತ್ತೆ ಎಲ್ಲ ತೊಗೊಂಬಂದು ಇಡ್ತಾಯಿದ್ದೆ. ಪ್ರತಿದಿನ ಹೂವು ಚೇಂಜ್ ಮಾಡಿ ಮತ್ತು ಎಣ್ಣೆ ಹಾಕಿ ಬಾಗಿಲಲ್ಲಿ ಎರಡು ದೀಪಕ್ಕೆ, ತುಳಸಿ ಗಿಡದ ಹತ್ರ ಒಂದು ದೀಪಕ್ಕೆ ಎಲ್ಲನೂ ಎಲ್ಲದಕ್ಕೂ ಎಣ್ಣೆ ಹಾಕಿ ಎಲ್ಲದಕ್ಕೂ ಹೂವು ಹೂವು ಚೇಂಜ್ ಮಾಡಿ ಹೂವು ಇಟ್ಟು ಮತ್ತು ನೈವೇದ್ಯ ರೆಡಿ ಮಾಡಿಕೊಂಡು ಪೂಜೆಯನ್ನು ಮಾಡಿದೆ. ಪ್ರತಿದಿನ ಇದೇ ಕೆಲಸ ಇರುತ್ತೆ ಅಲ್ವಾ, ಸ್ನಾನ ಮಾಡು, ಬಾಗಿಲು ತೊಳಿ, ಮನೆ ಒರೆಸು, ಹೂ ರೆಡಿ ಮಾಡ್ಕೊ, ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋದು, ಮತ್ತು ಯಾವ ಕಲರ್ ಸ್ಯಾರಿ ಹಾಕ್ಕೊಬೇಕು ಅಂತ ಕಲರ್ ಸ್ಯಾರಿ ನೋಡಿ ಸ್ಯಾರಿ ಹಾಕ್ಕೊಳ್ಳೋದು. ಒಂಬತ್ತು ದಿನವೂ ಕೂಡ ಇದೇ ಥರನೇ ಕೆಲಸ ಇರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಟಿಫನ್ಗೆ ರೆಡಿ ಮಾಡಿ, ಪೂಜೆನೇ ಅಲ್ಲದೆ ಮನೆಯಲ್ಲೂ ಎಷ್ಟೊಂದು ಕೆಲಸ ಇರುತ್ತೆ ಅಲ್ವಾ, ಅದನ್ನು ಎಲ್ಲ ಮುಗಿಸ್ಕೊಬೇಕು. ಹಾಗೆ ಇವತ್ತು ನಾನು ನಮ್ಮೂರಲ್ಲೇ ಇರೋ ಮಹೇಶ್ವರಂ ದೇವಸ್ಥಾನಕ್ಕೆ ಹೋಗಿ ಮಡ್ಲಕ್ಕಿ ಕೊಟ್ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆನೇ ಕೊಡಬೇಕಾಗಿತ್ತು, ರಕ ನನ್ನ ಮಗಳಿಗೆ ಆನ್ಲೈನ್ ಕ್ಲಾಸ್ ಇದ್ದಿದ್ದರಿಂದ ನಾಳೆ ಕೊಡೋಣ, ನಾಳೆ ಕ್ಲಾಸ್ ಇರಲ್ಲ ಆನ್ಲೈನ್ ಕ್ಲಾಸು ಅಂತಂದ್ಲು. ಅದಕ್ಕೋಸ್ಕರ ಶುಕ್ರವಾರ ಕೊಡೋದನ್ನು ಬಿಟ್ಟು ಇವತ್ತು ಶನಿವಾರ ಕೊಡೋಣ ಅಂತ ಅಂದ್ಕೊಂಡಿದ್ದೀರಿ. ಸಂಜೆ ಹೋಗಿ ಕೊಟ್ಟು ಬರಬೇಕು, ಇನ್ನು ಅದಕ್ಕೂ ರೆಡಿ ಮಾಡ್ಕೊಬೇಕು. ಹೂವೆಲ್ಲ ಇಟ್ಟಿದ್ದಾಯಿತು. ಈಗ ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಬಾಳೆಹಣ್ಣು ಮತ್ತು ಜೇನುತುಪ್ಪ ಇಡ್ತಾಯಿದ್ದೀನಿ. ನಿನ್ನೆನೂ ಅದನ್ನೇ ಇಟ್ಟಿದ್ದೆ, ಬರೀ ಬಾಳೆಹಣ್ಣು ಹಾಕಿಡೋದು ಅಂತ ಅದ್ರ ಜೊತೆ ಜೇನುತುಪ್ಪ ಸೇರಿಸಿ ಇಟ್ಟಿದ್ದೆ. ಇಡಬಾರ್ದಂತ ಏನೂ ಇಲ್ಲ, ಇಟ್ಟರೆ ಇನ್ನೂ ಒಳ್ಳೆಯದು. ಇವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ಬಾಳೆಹಣ್ಣು ಜೇನುತುಪ್ಪನೇ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ.
ನೈವೇದ್ಯ ರೆಡಿ ಆಯಿತು. ಈಗ ಆ ಧೂಪ ದೀಪ ಎಲ್ಲ ಹಚ್ಚಿ ಮತ್ತು ಆರತಿ ಮಾಡಿದ್ರೆ ಆ ಆರನೇ ದಿನದ ಕಾತ್ಯಾಯಿನಿ ದೇವಿ ಪೂಜೆ ಇವತ್ತಿನ ಬೆಳಗಿನ ಪೂಜೆ ಆಯಿತು. ನವರಾತ್ರಿಯಲ್ಲಿ ಪ್ರತಿದಿನವೂ ಬಾಗಿಲು ಪೂಜೆ ಮಾಡಿದ್ದಾದಮೇಲೆ ದೇವ್ರ ಮನೆಯಲ್ಲಿ ಪೂಜೆನ ಮಾಡೋದು ಅಂತ ಎಲ್ಲರಿಗೂ ಗೊತ್ತೇ ಇದೆ. ನಾನು ಬಾಗಿಲು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಆದಮೇಲೆ ಬಾ ಮಾ ದೇವ್ರ ಮನೆಯಲ್ಲಿ ಪೂಜೆನ ಮಾಡಬೇಕು. ಅಂದರೆ ನಾವು ಕಳಶ ಸ್ಥಾಪನೆ ಮಾಡಿರ್ತೀವಲ್ವ, ಅದಕ್ಕೆ ಆರನೇ ದಿನದ ಕಾತ್ಯಾಯಿನಿ ದೇವ ದೇವಿಯನ್ನು ಆಹ್ವಾನ ಮಾಡಿ ಆ ದೇವಿಗೆ ಪೂಜೆಯನ್ನು ಮಾಡಬೇಕಾಗುತ್ತೆ. ನವರಾತ್ರಿಯಲ್ಲಿ ಪ್ರತಿದಿನ ಧೂಪ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಪ್ರತಿದಿನ ಎಲ್ಲ ನಾವು ಪೂಜೆ ಮಾಡುವಾಗ ಶುಕ್ರವಾರ, ಮಂಗಳವಾರ ಈ ಥರ ದಿನಗಳಲ್ಲಿ ಧೂಪನ ಧೂಪ ಹಾಕ್ಕೊಂಡ್ರೆ ಮನೆಯಲ್ಲೆಲ್ಲ ತುಂಬಾ ಒಳ್ಳೆಯದು. ಇನ್ನು ಪೂಜೆ ಎಲ್ಲ ಆದಮೇಲೆ ಅಷ್ಟೋತ್ತರ, ದುರ್ಗಾ ಅಷ್ಟೋತ್ತರನ ಹೇಳ್ಕೊಂಡು ಲಾಸ್ಟಲ್ಲಿ ಕರ್ಪೂರದ ಆರತಿಯನ್ನು ಬೆಳಗ್ಬಿಟ್ಟು ಪೂಜೆನ ಮುಗಿಸ್ದೆ. ಅವತ್ತಿನ ಬೆಳಗಿನ ಅಂದರೆ ನವರಾತ್ರಿಯ ಆರನೇ ದಿನದ ಕಾತ್ಯಾಯಿನಿ ದೇವಿ ಪೂಜೆಯನ್ನು ಬೆಳಗಿನ ಪೂಜೆಯನ್ನು ಮುಗಿಸ್ದೆ. ಇದಾಗಿತ್ತು ನವರಾತ್ರಿಯ ಐದನೇ ದಿನದ ಮತ್ತು ಆರನೇ ದಿನದ ಕಾತ್ಯಾಯಿನಿ ದೇವಿ ಮತ್ತು ಸ್ಕಂದಮಾತಾ ಪೂಜೆ. ಫ್ರೆಂಡ್ಸ್, ಇನ್ನು ಸಂಜೆಗೆ ಮಡ್ಲಕ್ಕಿ ಕೊಡೋಕ್ಕೆ ಮಹೇಶ್ವರಮ್ಮನಿಗೆ ಎಲ್ಲ ರೆಡಿ ಮಾಡ್ಕೊಬೇಕು. ಇನ್ನು ಸಾಯಂಕಾಲ ಮಹೇಶ್ವರಮ್ಮನಿಗೆ ಮಡ್ಲಕ್ಕಿ ಕೊಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಮಡ್ಲಕ್ಕಿ ಕೊಡೋದಕ್ಕೆ ನೋಡಿ ಏನೇನೆಲ್ಲ ಇಡ್ತಾ ಇದ್ದೀನಿ ಅಂತ. ಎಲೆ ಅಡಿಕೆ ಇಟ್ಟಿದ್ದೀನಿ, ಅರಿಶಿನ ಕುಂಕುಮ ಇಟ್ಟಿದ್ದೀನಿ. ಎಲೆ ಅಡಿಕೆ ಜೊತೆ ದಕ್ಷಿಣೆ ಎಷ್ಟಾದರೂ ಇಡ್ಬೋದು, ಅವರವರ ಶಕ್ತಿ ಅನುಸಾರ ಎಷ್ಟಾದರೂ ಇಡ್ಬೋದು. ಎಷ್ಟೇ ಇಡಲಿ ಅದ್ರ ಜೊತೆ ಒಂದು ರೂಪಾಯಿನ ಇಡಬೇಕಾಗುತ್ತೆ. ನೂರ ಒಂದು, ಐವತ್ತೊಂದು, ಐನೂರೊಂದು, ಸಾವಿರ ಒಂದು, ಎಷ್ಟೇ ಸಾವಿರ ಇಡಲಿ ಎಷ್ಟೇ ಇಡಲಿ ಅದ್ರ ಜೊತೆ ಒಂದು ರೂಪಾಯಿ ಕಾಯಿನನ್ನು ಇಡಬೇಕಾಗುತ್ತೆ. ಅರಿಶಿನ ಕುಂಕುಮ ಇಟ್ಟಿದ್ದೀನಿ, ಹಾಗೆ ಕಡ್ಡಿ, ಕರ್ಪೂರ, ತೆಂಗಿನಕಾಯಿ, ಬಾಳೆಹಣ್ಣು, ಎಷ್ಟು ಥರ ಹಣ್ಣಾದರೂ ಇಡ್ಬೋದು. ನಾನು ಫಸ್ಟೇ ಅಂದ್ಕೊಂಡಿರಲಿಲ್ಲ, ಪ್ಲಾನ್ ಇರಲಿಲ್ಲ ದೇವ್ರಿಗೆ ಮಡ್ಲಕ್ಕಿ ಕೊಡಬೇಕು ಅಂತ. ಸಡನ್ನಾಗಿ ಅಂದ್ಕೊಂಡು ಕೊಡ್ತಾ ಇರೋದು. ಇನ್ನೇನು ನವರಾತ್ರಿ ಮುಗೀತಾ ಇದೆಯಲ್ಲ ಅಂತ ಶುಕ್ರವಾರ ಕೊಡೋಣ ಅಂತ ಅಂದ್ಕೊಂಡೆ, ಆಗಲಿಲ್ಲ. ಮತ್ತು ಲಾಸ್ಟ್ ಡೇ ಕೊಡೋಣ ಅಂತ ಅಂದ್ಕೊಂಡ್ವಿ, ಲಾಸ್ಟ್ ಡೇ ಕೊಡೋಕ್ಕಾಗಲ್ಲ ಅಂತ ಆಮೇಲೆ ಜ್ಞಾಪಿಸ್ಕೊಂಡು ಶನಿವಾರನೇ ರೆಡಿ ಮಾಡಿಕೊಂಡೆ. ಸ್ಯಾರಿ ಒಂದು ತಂದಿಟ್ಕೊಂಡಿದ್ದೆ. ಇನ್ನು ಬಳೆ ಲಾಸ್ಟ್ ಲಾಸ್ಟ್ ಟೈಮು ದೇವ್ರ ಮೆರವಣಿಗೆಗೆ ತಂದಿದ್ದು ಒಂದು ಡಜನ್ ಬಳೆ ಇತ್ತು, ಹಾಗಾಗಿ ಬಳೆನೂ ಮನೆಯಲ್ಲೇ ಇತ್ತು.
ಇನ್ನು ಹೂ ಮನೇಲೇ ಸ್ವಲ್ಪ ಇದೆ, ಮಲ್ಲಿಗೆ ಹೂವು ತರೋದಕ್ಕೆ ಕಳಿಸಿದ್ದೀನಿ. ನಮ್ಮೂರಲ್ಲೇ ತುಂಬ ಜನ ಹೂ ಮಾರೋರಿದ್ದಾರೆ, ನೋಡಬೇಕು ಸಿಗುತ್ತೋ ಇಲ್ವೋ. ಈಗ ಅನ್ಸೀಸನ್ ಇರೋದ್ರಿಂದ ಮೋಸ್ಟ್ಲಿ ಸಿಗಲ್ಲ ಅನಿಸುತ್ತೆ. ಇಲ್ಲ ಅಂದರೆ ಇದನ್ನೇ ಇಡ್ತೀನಿ, ತಂದರೆ ಅದ್ರ ಜೊತೆ ಇದನ್ನು ಸೇರಿಸಿ ಮಲ್ಲಿಗೆ ಹೂ ಜೊತೆ ಇಡ್ತೀನಿ, ಇಲ್ಲ ಅಂದರೆ ಇನ್ನು ಇದನ್ನೇ ಇಡಬೇಕಾಗುತ್ತೆ. ಹಾಗೆ ಹಾಗೆ ಬೆಲ್ಲ ಅಕ್ಕಿನ ಇಡಬೇಕಾಗುತ್ತೆ. ನಾನು ಗೆಜ್ಜೆ ವಸ್ತ್ರನೂ ತೊಗೊಂಡಿದ್ದೀನಿ. ಇದು ತುಪ್ಪದ ದೀಪ ರೆಡಿ, ತುಪ್ಪದ ಬತ್ತಿ ರೆಡಿ ಮಾಡಿ ಇಟ್ಟಿದ್ದೀನಿ. ತುಪ್ಪದ ಬತ್ತಿ ತೊಗೊಂಡೋದ್ರೆ ಇದನ್ನು ಬತ್ತಿನ, ಈ ತುಪ್ಪದ ಬತ್ತಿನ ಇಟ್ಟು ಮಂಗಳಾರತಿ ಮಾಡ್ತಾರೆ ಅಮ್ಮನವ್ರಿಗೆ. ಅದಕ್ಕೋಸ್ಕರ ನಾನು ಅರಿಶಿನ ಕುಂಕುಮನೂ ನೋಡಿ ಇದು ಬ ಮನೇಲಿ ಯೂಸ್ ಮಾಡ್ತಾ ಇದ್ದಿದ್ದೆ ಎತ್ಕೊತಾ ಇದ್ದೀನಿ. ಯಾಕೆಂದರೆ ಇದು ಇಟ್ಟರೆ ಅಮ್ಮನವ್ರಿಗೆ ನಾವು ತೊಗೊಂಡೋಗಿರೋ ಅರಿಶಿನ ಕುಂಕುಮ ಇಡ್ತಾರೆ, ಪಾಕೆಟ್ ಎಲ್ಲ ಕೊಟ್ಟರೆ ಒಂದು ಸೈಡ್ಗೆ ಹಾಕ್ಬಿಡ್ತಾರೆ. ಕುಂಕುಮ ಬಟ್ಲು, ಅರಿಶಿನ ಕುಂಕುಮ ಬಟ್ಲು ತೊಗೊಂಡೋಗಿದ್ರೆ ಅದನ್ನು ಇಡ್ತಾರೆ. ಅದಕ್ಕೋಸ್ಕರ ನಾನು ಇದನ್ನೇ ತೊಗೊತಾ ಇದ್ದೀನಿ. ಇನ್ನು ಬಾಳೆಹಣ್ಣು ಇಟ್ಟಿದ್ದೀನಿ. ಬೇರೆ ಎಲ್ಲ ಹಣ್ಣು ಸಿಗಲ್ಲ, ಈ ತಕ್ಷಣಕ್ಕೆ ಸಿಗಲ್ಲ. ಬಾಳೆಹಣ್ಣು ಇತ್ತು, ಬಾಳೆಹಣ್ಣೆ ಇಟ್ಟಿದ್ದೀನಿ. ಆದಷ್ಟು ಮನೇಲಿ ಏನಿದೆಯೋ ಅದನ್ನೇ ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಡೋದೆ. ಮತ್ತು ಕೊಬ್ಬರಿ ಬಟ್ಲು, ಅದಕ್ಕೆ ಸ್ವಲ್ಪ ಕಡಲೆ ಪಪ್ಪನ್ನು ಹಾಕಿದ್ದೀನಿ. ಅರಿಶಿನ ಕುಂಕುಮ, ಕಡ್ಡಿ, ಕರ್ಪೂರ, ಹೂವು, ತೆಂಗಿನಕಾಯಿ, ಬಳೆ, ಸೀರೆ, ಆ ಸೀರೆ ಕೊಟ್ಟರೆ ಸೀರೆ, ಇಲ್ಲಾಂದರೆ ಬ್ಲೌಸ್ ಪೀಸು, ಮತ್ತು ಅಕ್ಕಿ, ಬೆಲ್ಲ, ಮತ್ತು ತುಪ್ಪದ ಬತ್ತಿ, ಬಳೆ ಇಷ್ಟನ್ನು ತಗೊಂಡೋದೆ ಪೂಜೆಗೆ. ನೋಡಿ, ಮತ್ತೆ ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡು ದೇವಸ್ಥಾನದಲ್ಲಿ ಹೋಗಿ ಎಲ್ಲ ತಟ್ಟೆಗೆ ಇಡ್ತಾ ಇದ್ದೀನಿ. ತುಂಬ ದೂರನೂ ಅಲ್ಲ, ಸ್ವಲ್ಪ ಹತ್ರನೂ ಅಲ್ಲ, ನಾ ಆ ಥರ ಡಿಸ್ಟೆನ್ಸಲ್ಲಿದ್ದೀವಿ. ಅದಕ್ಕೆ ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಮತ್ತೆ ಅಲ್ಲೋಗಿ ತಟ್ಟೆಗಿಟ್ಟು ಜೋಡಿಸಿ ಎಲ್ಲ ಕೊಡ್ತಾ ಇದ್ದೀನಿ. ಈ ನವರಾತ್ರಿಯಲ್ಲಂತೂ ದಿನಕ್ಕೆ ಎಷ್ಟೆಷ್ಟು ಜನ ಪೂಜೆ ಮಾಡಿಸ್ತಾರೋ, ಇಬ್ಬರು ಮೂರು ಜನ ಆ ಥರ ಮಾಡಿಸ್ತಾನೆ ಇರ್ತಾರೆ. ಫಸ್ಟೇ ಕೊಟ್ಬಿಟ್ರೆ ನಮ್ಮ ಸ್ಯಾರಿನೇ ಅಮ್ಮನವ್ರಿಗೆ ಉಡ್ಸಿರ್ತಾಯಿದ್ರು. ನಾನು ಪ್ಲಾನಿಗೆ ಕೂಡ ಐಡಿಯಾ ಇರಲಿಲ್ವಲ್ಲ, ಅದಕ್ಕೆ ಸಂಜೆ ತೊಗೊಂಡೋಗಿ ಕೊಟ್ಟೆ. ಹಾಗೆ ಈಗ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ಮಹೇಶ್ವರಮ್ಮನ. ಈ ಸಾರಿ ಸ್ಪೆಷಲ್ಲಾಗಿ ಅಲಂಕಾರ ಮಾಡಿದರು. ನಾನು ಕೊಟ್ಟಿದ್ದ ಸ್ಯಾರಿನೂ ಅಷ್ಟೇ, ಕೆಳಗಡೆ ಇನ್ನೊಂದು ಚಿಕ್ಕ ವಿಗ್ರಹ ಅಮ್ಮನವ್ರದ್ದೇ ಇಟ್ಟಿರ್ತಾರೆ, ಅದಕ್ಕೆ ಹಾಕ್ತಾರೆ. ಸಂಜೆ ಕೊಟ್ಟವ್ರದ್ದೆಲ್ಲ ಆ ದೇವ್ರಿಗೆ ಹಾಕ್ತಾರೆ. ನಾನು ಅಷ್ಟೇ ತಗೊಂಡೋಗಿ ಕೊಟ್ಟೆ, ನಾ ಮತ್ತು ಹಾಕಿದ್ರು ಅಮ್ಮನವ್ರಿಗೆ. ನವರಾತ್ರಿಯಲ್ಲಿ ಪ್ರತಿದಿನ ಭಜನೆ ಮಾಡ್ತಾರೆ. ಭಜನೆ ಮಾಡೋರ್ದು ಸ್ವಲ್ಪನೂ ವಿಡಿಯೋ ಮಾಡಿಲ್ಲ ಇವರು, ಅದಕ್ಕೆ ವಿಡಿಯೋ ಹಾಕಿಲ್ಲ ಭಜನೆಯವ್ರದ್ದು. ಹಾಗೆ ಸ್ಯಾರಿ ಎಲ್ಲ ನೆರಿಗೆ ಹಿಡ್ದು ಕೊಟ್ಟೆ, ಅಮ್ಮನವ್ರಿಗೆ ಹಾಕಿದ್ರು. ಪ್ರತಿ ಶುಕ್ರವಾರ ಶುಕ್ರವಾರ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಪೂಜೆ ಆಗುತ್ತೆ ಪ್ರತಿ ಶುಕ್ರವಾರ. ಅದು ಅದರಲ್ಲೂ ಈ ಥರ ಸ್ಪೆಷಲ್ ಡೇಸಲ್ಲಂತೂ ಹೇಳೋಂಗೆ ಇಲ್ಲ. ಆಷಾಢ ಮಾಸದಲ್ಲಿ ಈ ನವರಾತ್ರಿಯಲ್ಲಂತೂ ಮಹೇಶ್ವರಮ್ಮನಿಗೆ ಒಂದೊಂದು ದಿನ ಒಂದೊಂದು, ಅಂದರೆ ನವದುರ್ಗೆಯ ಒಂದೊಂದು ದಿನ ಒಂದೊಂದು ಅವತಾರನೂ ಈ ಅಲಂಕಾರ ಮಾಡ್ತಾರೆ ಮಹೇಶ್ವರಮ್ಮ ದೇವಿಗೆ. ತುಂಬ ಗ್ರ್ಯಾಂಡಾಗಿ ಪೂಜೆನ ಮಾಡ್ತಾರೆ. ಒಂಬತ್ತು ದಿನಗಳ ಕಾಲ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಪೂಜೆನ ಮಾಡ್ತಾರೆ. ಒಂದೊಂದು ದಿನ ಇಬ್ಬಿಬ್ಬರು ಮೂರು ಜನ ಆ ಥರ ಪೂಜೆನ ಮಾಡಿಸ್ತಾರೆ.
ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು ಇದು ಮಹೇಶ್ವರಮ್ಮ. ತುಂಬ ಪವರ್ಫುಲ್ ದೇವ್ ದೇವರು, ನಮ್ಮೂರಿನ ಪವರ್ಫುಲ್ ದೇವರು ಅಂತಂದ್ರೇ ಮಹೇಶ್ವರಮ್ಮ. ಬೆಳಗ್ಗೆ ಸಾಯಂಕಾಲ ಎರಡೂ ಟೈಮು ಪೂಜೆಯನ್ನು ಮಾಡ್ತಾರೆ, ಹಾಗೆ ಭಜನೆಯನ್ನು ಮಾಡ್ತಾರೆ. ರಾತ್ರಿ ಸಂಜೆ ಟೈ ರಾತ್ರಿ ಅಂದರೆ ಎಂಟೂವರೆಗೆ ಮಹಾಮಂಗಳಾರತಿ ಇರುತ್ತೆ. ನೀವು ನೋಡಿ, ಇದು ಎಂಟೂವರೆಯಲ್ಲಿ ಮಹಾಮಂಗಳಾರತಿ. ಆ ಸಂಜೆ ಟೈಮ್ ಇಷ್ಟೊತ್ತಿಗೆ ಎಂಟೂವರೆಗೆ. ಮತ್ತು ಬೆಳಗ್ಗೆ ಅಂದರೆ ತುಂಬ ರಶ್ ಇರುತ್ತೆ, ತುಂಬ ಜನ ಇರ್ತಾರೆ. ಹಾಗಾಗಿ ಎರಡು ಗಂಟೆ, ಎರಡೂವರೆ, ಮೂರು ಗಂಟೆ ಯಾವ ಥರ ರೆಡಿ ಮಾಡ್ತಾರೆ, ಯಾವ ಥರ ಎಷ್ಟೊತ್ತಿಗೆ ರೆಡಿ ಮಾಡ್ತಾರೆ, ಜನ ಎಷ್ಟಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜನ ಇದ್ದಷ್ಟು ತುಂಬಾ ಲೇಟ್ ಆಗಿಬಿಡುತ್ತೆ ಪೂಜೆ. ಬೆಳಗಿನ ಟೈಮ್ ಹೋದರೆ, ಬೆಳಗ್ಗೆ ಹೋದರೆ ತುಂಬ ಟೈಮ್ ಬೇಕು ಅಂತ ನಾವು ಸಂಜೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಬರೋದು ಯಾವಾಗಲೂ ಅಷ್ಟೇ. ಪೂಜೆ ಮಾಡಿಸ್ಕೊಂಡು ಆರತಿ ಎಲ್ಲ ತೊಗೊಂಡು ಮತ್ತು ಪ್ರಸಾದ ತೊಗೊಂಡು ಬಂದ್ವಿ. ಒಂಬತ್ತು ಗಂಟೆನೇ ಆಯಿತು ಅಂತ ಹೇಳ್ಬೋದು. ತುಂಬಾ ರಶ್ ಇತ್ತು ಆವತ್ತು ಅಷ್ಟೇ. ಸಂಜೆ ತುಂಬಾ ರಶ್ ಇತ್ತು. ಬೆಳಗ್ಗೆ ಯಾರು ಬರೋಕ್ಕಾಗಿರಲ್ವೋ ಅವರೆಲ್ಲ ಸಂಜೆ ಟೈಮ್ ಬರ್ತಾರೆ. ಹಾಗೆ ಪ್ರಸಾದನೂ ಅಷ್ಟೇ ತುಂಬ ಜನ ಮಾಡಿಸಿರ್ತಾರೆ, ವೆರೈಟಿ ವೆರೈಟಿ ಎಲ್ಲ ಪ್ರಸಾದ ಮಾಡಿಸಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಈ ನವರಾತ್ರಿಯಲ್ಲಂತೂ ಮಹೇಶ್ವರಮ್ಮ ದೇವಿಗೆ ತುಂಬಾ ಗ್ರ್ಯಾಂಡಾಗಿ ಪೂಜೆ ನಡೆಯುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ನೋಡ್ತಿದ್ರೋ ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋಲಿ ಸಿಗೋಣ. Thanks for watching.